ಇವತ್ತು ಕೂಡ ಅವರಿಗೆ ಬಸವರಾಜ್ ಪಾಟೀಲ್ನು ಅನ್ಬಾರ್ದು, ಲಿಂಗಾಯತ ಧರ್ಮದವ್ರು ಬಿ ಅನ್ಬಾರ್ದು. ಇಂಥ ಧರ್ಮದವ್ರು, ಇಂಥ ವ್ಯಕ್ತಿ ಲಿಂಗಾಯತ ಧರ್ಮದ ಹುಟ್ಲಕ್ ಸಾಧ್ಯನೇ ಇಲ್ಲ. ಒಂದು ವೇಳೆ ಅವ್ರ ತಾಯಿಯವರು ಜೀವಂತ ಇದ್ದರೇನೋ ಹೋಗಿ ಕೇಳ್ಬೇಕಾಗ್ತದ, ಇವ್ನಿಗೆ ಲಿಂಗಾಯತ್ ಮಾಡಿದಿ ಅಥವಾ ಬೇರೆ ಏನ್ ಮಾಡಿದಿ ಅಂತ. ಯಾಕಂದ್ರೆ ಇಂಥ ನಾಲಾಯಕ್ ವ್ಯಕ್ತಿಗಳು ಮತ್ ಹೇಳ್ಕೊತಾರೆ ನಾವು ಬಸವ ತತ್ವ ಅಭಿಮಾನಿಗಳು. ಬಸವ ತತ್ವ ಅಭಿಮಾನಿಗಳಿದ್ರೆ ಮೊದಲು ಅವ್ರ ತಲೆಯಲ್ಲಿ ಸಮಾನತೆ ಇರ್ಬೇಕು, ದೇಶದ ಬಗ್ಗೆ ಗೌರವ ಇರ್ಬೇಕು, ಎಲ್ಲರ ಬಗ್ಗೆ ಪ್ರೀತಿ ಪ್ರೇಮ ಇರ್ಬೇಕು, ನಮ್ಮ ಬಾಯಿಲಿ ಹಿಂಸೆ ಮಾತುಗಳು ಬರಬಾರ್ದು. ಅಂತವ್ರು ಮಾತ್ರ ಬಸವದ ಅನುಯಾಯಿ ಅಂತೇಳಿ ಯೋಗ್ಯರಾಗ್ತಾರೆ. ಆದರೆ ಈ ವ್ಯಕ್ತಿ ಬಾಯಿ ತೆರೆದ್ರೆ ಬತ್ಸಲ್ ಮೋರಿ, ಬಾಯಿ ತೆರೆದ್ರೆ ಹುಳಗಳೇ ಬೀಳ್ತಾವ, ಮಾತುಗಳು ಎಂದೂ ಬೀಳಲ್ಲ. ನಾವು ನೋಡ್ತಾ ಇದ್ದೀವಿ. ಈ ನಾಲ್ಕು ವ್ಯಕ್ತಿಗೆ ನಾನು ಅವತ್ತಿನ ದಿವಸ ಫೋನ್ ಮಾಡಿದ್ದೆ, ಯಾಕಂದ್ರೆ ನಾವು ಅವರು ಸ್ವಲ್ಪ ಒಂದೇ ಪಕ್ಷದಾಗ ಇದ್ದೇವೆ ಹಿಂದಕ್ಕ. ಅವಾಗ ಮಾತಾಡಿ ನಂಗೆ ಠಾಕೂರ್ ಫೋನ್ ಹಚ್ಕೊಟ್ರು, ಇಲ್ಲ ಶ್ರೀಕಾಂತ್ ನಂಗೆ ಬಾಯಿ ತಪ್ಪು ಬಂದದ ಅದು, ಮತ್ ನಾನು ನೋಡ್ಕೋತೀನಿ ನೋಡ್ಕೋತೀನಿ ಅಂತ. ಆದ್ರೆ ಆ ಬಾಯಿ ತಪ್ಪು ಬಂದಿಲ್ಲ, ಬಾಯಿಲಿಂದೇ ಹೇಳೋಣ ಅಂತ ಮತ್ ಪ್ರೂವ್ ಆಯ್ತದ. ಇವತ್ತು ಬಸವಣ್ಣನವರು ಯಾವ ರೀತಿ ಅವ್ರು ಐಕ್ಯರಾಗಿದ್ರು ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ. ಭಾರತ ದೇಶದೇ ಅಲ್ಲ, ವಿಶ್ವದಲ್ಲಿ ಧರ್ಮಗುರುಗಳ ಸಾಹಿತ್ಯವನ್ನು ಬರೆದಂತವ್ರು ಯಾರು ಇದ್ರೆ ಬಸವಣ್ಣನವರು ಮಾತ್ರ. ವಿಶ್ವದಲ್ಲಿ ಯಾವ ಧರ್ಮವೂ ಕೂಡ ತಮ್ಮ ಕೈಯಿಂದ ಸಾಹಿತ್ಯವನ್ನು ರಚನೆ ಮಾಡಿಲ್ಲ. ಆ ಸಾಹಿತ್ಯದಲ್ಲಿಯೇ ನೀಲಾಂಬಿಕೆಯವರು, ನಾಗಲಾಂಬಿಕೆಯವರು ಬರೆದಿದ್ದಾರೆ ಬಸವಣ್ಣನು ಐಕ್ಯ ಆಗಿದ್ದಾರೆ ಅಂತ ಹೇಳಿ. ಆದ್ರೆ ಈ ನಾಲಾಯಕಿ ಓದ್ಲಿಕ್ಕೆ ಬರಲ್ಲ. ಇಂತಹ ವ್ಯಕ್ತಿಗಳನ್ನು ಅವ್ರು ನಾಯಕರಾಗಿ ಮೆರೆಸ್ತಾರ. ಅವರು ಜಗಳ ಏನೇಕಿಲ್ಲ ರಾಜಕೀಯ ಪಕ್ಷದ, ನಮ್ಗ ಸಂಬಂಧ ಇಲ್ಲ. ಆದರೆ ನೀವು ನಮ್ಮ ಜೊತೆ ಬಂದ್ರೆ ಅಂದ್ರೆ ನಾವು ನೀವು ಸುಮ್ಮನೆ ಕೊಡಲ್ಲ. ಯಾಕಂದ್ರ ನಮ್ಮಲ್ಲಿ ಕೂಡ ಬಹಳ ಜನರು ಉಗ್ರ ಜನರು ಇದ್ದಾರೆ. ಆದ್ರೆ ನಾವು ಬಸವತತ್ವ ಮೂಲಕ ಅವರಿಗೆ ನಾವು ತಣ್ಣಗ್ ಮಾಡಿವಿ. ಆ ಪ್ರಧಾನಮಂತ್ರಿ ಚಾಲುಕ್ಯನೇನ ಕೊಲೆ ಮಾಡಿದವರು ಇದೇ ಶರಣರು ಇದ್ರು. ಗೊತ್ತಾಗ್ಬೇಕು, ಪ್ರಧಾನಮಂತ್ರಿಗೆ ಬಿಟ್ಟಿಲ್ಲ ನಮ್ ಶರಣರು. ನೀನಂತ ನಾಯಿಗೆ ಯಾರು ಬಿಡ್ತಾರ? ಆದ್ರೆ ನಾಯಿಗೆ ಹೊಡೆದು ಹಾಳಾಗ್ಬಾರ್ದು ಅಂತೇಳಿ ನಾವು ಸುಮ್ಮನೆ ಕೊಡ್ತಾ ಇದೀವಿ ಅಷ್ಟೇ. ಯಾಕಂದ್ರೆ ಹುಚ್ಚು ನಾಯಿಗಳಿಗೆ ಹೊಡೆಯೋದು ಮತ್ತೆ ಎಲ್ಲಾರ ಒಂದ್ ತಮ್ಮ ತಮ್ಮ ಇದು ಹಾಕೋದು ಒಂದೇ. ಹೆಂಡ್ಯಾದ ಕಲ್ಲು ಹಾಕಿ ನಂಗೆ ಇವ್ರು, ಇದು ಹೆಂಡಿ ಅದ, ಇದು ಬೇರೆ ಮಾತಾಡ್ಬೋದು, ಆದ್ರೆ ನಾವು ಬಸವ ಭಕ್ತರಿದ್ದೀವಿ ಅಂತ ಮಾತುಗಳು ಆಡಬಾರ್ದು. ಇದು ಹೆಂಡಿದಾಗ ಕಲ್ಲು ಹಾಕಿ ಮ್ಯಾಲ್ ಸಿಡ್ಸ್ಕೊಂಡಂಗಿದು. ಇಂಥ ಒಂದು ನೀಲಾಂಬಿಕೆಯವರಾಗ್ಲಿ, ಗಂಗಾಂಬಿಕೆಯವರಾಗ್ಲಿ, ಅಕ್ಕ ನಾಗಮ್ಮವರಾಗ್ಲಿ, ಹಡಪದ ಅಪ್ಪಣ್ಣವರಾಗ್ಲಿ, ಬಸವಣ್ಣವ್ರು ಹೇಗ ಐಕ್ಯ ಆಗಿದ್ದಾರೆ ಅಂತ ತಮ್ಮ ವಚನಗಳ ಮುಖಾಂತರ ಹೇಳಿದ್ದಾರೆ. ಆದರೂ ಕೂಡ ಈ ನಾಲಾಯಕರಿಗೆ ಗೊತ್ತಾಗಲ್ಲ. ಅವ ಹೇಳ್ತಾನ ನಾ ಬಿಜಾಪುರದ ಹುಟ್ಟಿದವನು, ಯಾವರ ಹುಟ್ಟಿದೆ ಯಾರಿಗೂ ಅನ್ನೋದು ನಮಗ್, ನೀ ಎಲ್ಲಿಂದ ಹುಳ ಇದ್ದೀವೋ ಗೊತ್ತಿಲ್ಲ ನಮಗ್. ಯಾಕಂದ್ರೆ ನಮ್ಮ ಬಸವಣ್ಣ ಭಕ್ತಿ ಇದ್ರಿ, ನೀ ಲಿಂಗಾಯತ್ ಇದ್ದಿದ್ರೆ ಇಂಥ ಮಾತೇ ಆಡಲ್ಲ.
ಬಚ್ಚಲ ಮೋರಿ ಕೀಟನಾಮ.
ಹಾ, ಕೀಟಕ್ಕಿಂತ ಆಕ್ರಿ ಇನ್ನ ಕೀಟಗಳು ಎಲ್ಲಾರ ಇಜ್ಜತ್ ಇರ್ತದ, ಈ ಕೀಟಕ್ಕಿಂತ ಆಕ್ರಿ ಇದು ಮಾತಿದು. ಆ ಮನುಷ್ಯ ಯಾವುದೇ ಮಾನಸಿಕ ಸಮತೋಲನ ಕಳ್ಕೊಂಡಿದಂತ ಮನುಷ್ಯ, ಅವನು ನಾಲಿಗೆಗೆ ಮತ್ ಮಿದುಳಿಗೆ ಸಂಬಂಧ ಇಲ್ಲ, ಸಂಪರ್ಕ ಇಲ್ಲ, ಸಂಪರ್ಕ ಸಂಪೂರ್ಣ ಕಡಿತ ಆಗಿದೆ. ಮೊನ್ನೆ ಹೇಳ್ತಾರೆ ಮತ್ತ ಬಿಜಾಪುರದವ್ರಿಗೆ ಬಾಗಲಕೋಟದವ್ರಿಗೆ ಪುನಃ ಒಂದು ಬಸವಣ್ಣ ಹಂಗ್ಸಿತ್ತ ಅಂತ. ಆಗ ನೀನ್ ನೀರಾಗೆ ನಿಸಲಾಡತ್ತಿದಿ, ಏನ್ ಕಪ್ಪಿ ಇದ್ದಿ ಅಲ್ಲಿ? ಬಸವಣ್ಣ ನೀರ ಹೋಗಿನ, ನೀ ಏನಿದ್ಯಪ್ಪ ಅಲ್ಲಿ ನೋಡ್ಲಾಕ? ನೀ ಹೆಂಗ್ ಹುಟ್ಟಿದೆ ಅಂತ ನಿಮ್ಮ ಅವ್ವ ಹೇಳ್ಬೇಕಾಯ್ತದ. ನಿಮ್ ಕುನೇರಲ್ಲಿ ನಿಮ್ಮ ಅಪ್ಪನ ಹೆಸರು ರಾಮನ್ ಗೌಡ ಅಂತ, ಆದ್ರೆ ನಿಮ್ಮ ಅಪ್ಪನ.